ಹ್ಞೂ ಸೂರ್ಯ ಸ್ವಲ್ಪ ಬೆಳಗ್ಗೆ ಬಾ. ಸೀರೆ ಮಾತ್ರ ನೋಡ್ರಿ, ಇನ್ನೊಂದು ಸರಿ ನೋಡ್ಕೊರಿ, ಏನು ಮಸ್ತ್ ಐತೆ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ. ಇವತ್ತಿನ ಲಾಗ್ನಾಗ ಏನೈತಂತ ನೋಡ್ಕೊಂಬರೋಣ. ಇವತ್ತಿನ ಲಾಗ್ ನೋಡ್ರಿ, ಇದು ಎರಡು ಮೂರು ದಿನದ ಲಾಗ್ ಐತ್ರಿ. ಯಾಕಂದ್ರೆ ನಾವು ನಿನ್ನೆ ಲಾಗ್ ಹಾಕಿಲ್ಲ, ಮೊನ್ನೆ ಸ್ವಲ್ಪ ಬಿಜಿ ಇದ್ವಿ ಅಂಗಡಿ ಕೆಲಸದೊಳಗೆ, ಹಾಗಾಗಿ ಸ್ವಲ್ಪ ಎಡಿಟಿಂಗ್ ಲೇಟ್ ಆಗೈತಿ. ಇದು ನೋಡ್ರಿ, ಮೊನ್ನೆ ಅಂಗಡಿ ಎಲ್ಲ ತ ಹೊಸ ಅಂಗಡಿ ಸಿಕ್ಕತ್ತಲ್ರಿ ನಮ್ಗೆ, ಅಂಗಡಿ ಎಲ್ಲ ತಯಾರು ಮಾಡಿದ್ದೆ. ಅಲ್ಲಿಂದ ಹೆಂಗೆ ಶಿಫ್ಟ್ ಆದ್ವಿ, ಪೂಜೆ ಹೆಂಗೆ ಆತ ಅನ್ನೋದೆಲ್ಲ ಸೇರಿ ಒಂದೇ ಲಾಗಲ್ಲೇ ಮಾಡಿಬಿಟ್ಟಿದ್ದೀನಿ ನಾನು. ಬರ್ರಿ ಇವತ್ತಿನ ದಿನ ಹೆಂಗಿದೆ ಅಂತ ನೋಡ್ಕೊಂಬರೋಣ. ಇದು ನೋಡ್ರಿ, ಹಳೆ ಅಂಗಡಿ ಐತಲ್ರಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಕಡೆ ಅದನ್ನ ಅವ್ರು ಕ್ಲೀನ್ ಮಾಡ್ಕೋಬೇಕಂತೇಳಿ ಅವತ್ತೊಂದು ದಿವಸ ಪೂರ್ತಿ ಒಂದಿನ ಕ್ಲೀನ್ ಮಾಡಕ್ಕೆ ಹೋತ್ರಿ ಅದು. ನೀವೆಲ್ಲ ಮನೆ ಲಾಗ್ ಒಳಗೆ ನೋಡಿರಿ, ಹಳೆ ಅಂಗಡಿ ಭಾಳ ಅಂದ್ರೆ ಭಾಳ ಫೀಲ್ ಆಗ್ತೈತೆ ನನಗಿದು. ಯಾಕಂದ್ರೆ ಎಂಟು ವರ್ಷ ಅಲ್ಲೇ ಇದ್ವಿ, ಸ್ವಚ್ಛ ಮಾಡಿ ಅವ್ರಿಗೆ ಕೊಟ್ಟಿವಿ. ಅದನ್ನೆಲ್ಲ ಬಗೆ ಹರಿಸ್ಕೊಂಡು ಆಮೇಲೆ ಈ ಕಡೆ ಈ ಅಂಗಡಿಗೆ ಬಂದ್ವಿ ನೋಡ್ರಿ. ಈ ಕಡೆ ಶಿಫ್ಟ್ ಮಾಡಾಕತ್ತೀವಿ ಈಗ. ತೆಗಾಗತ್ತೀನಿ ಅಣ್ಣ, ಮತ್ತೆ ಬಿಡು ಅಂತ ಹೇಳ್ಯಾರ ನಮಗಿಲ್ಲಿ. ತೆಗೆದ ಬಿಟ್ರು ನೋಡ್ರಿ, ಮುಗೀತು. ಈಗ ಆ ಕಡೆ ಸೈಡ್ ಇಡ್ತೀವಿ ರೀ, ಎಲ್ಲ ಅಂಗಡಿ ಕ್ಲೀನ್ ಮಾಡ್ಕೋಬೇಕು.
ಅಣ್ಣಂದು ಹೊಸ ಅಂಗಡಿ ಇದು. ಇಲ್ಲಿ ಮೊದ್ಲು ಅಂಗಡಿ ಇತ್ತಲ್ಲ, ಅದ್ರ ಬಾಜು ಇಲ್ಲಿ ಬಸ್ ಸ್ಟ್ಯಾಂಡ್ ಬಾಜು ಒಂದು ಅಂಗಡಿ ಹಿಡ್ಕೊಂಡಾರ ನೋಡ್ರಿ. ಅಣ್ಣಾರ್ ಇಲ್ಲಿ ಕೆಲಸ ಮಾಡತ್ತಾರ,
ಬರಬರ ಆತ
ಬರಾಬರಿ ಆಗೈತೆ ನೋಡ್ರಿ. ಮತ್ತ್ ಹೊಸ ಅಂಗಡಿ ಹೊಸದೆಲ್ಲ ಮತ್ತೆ
ಬೆಸ್ಟ್ ಮಾಡಿ ಬೆಸ್ಟ್ ಆಗೈತಿ. ನೋಡೋಕೆ ಇಲ್ರಿ, ಒಂದ್ ಸಗದ ಹಾಕಿವಿ ನೋಡ್ರಿ, ಸ್ಟಾರ್ಟರ್ ಮಾಡೋಣ ಮುಂದೆ ಹಂಗೇನಿರ್ತಕ ನಾವು ತೆಗೆದ್ ಮ್ಯಾಲ ಹಾಕ್ಬೇಕು, ಕಡೆಗೆ ಹಾಕ್ಬೇಕು. ಇಲ್ಲಿ ನೋಡ್ರಿ, ರೆಡಿ ಮಾಡಕತ್ತಾಗ ಮಂದಿ ಗೊತ್ತಿದ್ದವ್ರು ಬಂದು ಕೇಳೋರು ಕೇಳೋರು ಇಲ್ಲಿ ಯಾಕೆ ಇಲ್ಲಿ ಯಾಕೆ ಈ ಕಡೆ ಯಾಕೆ ಬಂದೆ ಅಂತೇಳಿ ಅದನ್ನೆಲ್ಲ ವಿಚಾರ ಹೇಳಾಕತ್ತಿದ್ವಿ. ಮತ್ತು ಕೆಲವು ಮಂದಿ ಅವ್ರು ಬಂದಿದ್ದು ಸಜೆಷನ್ ಎಲ್ಲ ಕೊಡಾತಿದ್ರು, ಅದನ್ನ ಹಂಗಲ್ಲ ಹಿಂಗೆ ಮಾಡ್ರಿ, ಇದೆಲ್ಲ ಈ ಕಡೆ ಎಲ್ಲ ಅಂತೇಳಿ ಹೇಳಾಕತ್ತಿದ್ರು. ಹಾಗೆ ನಮ್ಮ ಹೊಸ ಬ್ಯಾನರ್ ನೋಡ್ರಿ ಹೆಂಗೈತಿ. ಆ್ಯಕ್ಚುಲಿ ಇದು ಬ್ಯಾನರ್ ಮುಂದೆ ಆಗ್ಬೇಕಿತ್ತು, ಅಲ್ಲಿ ಜಾಗ ಇಲ್ಲ ಅಂತೇಳಿ ಅಲ್ಲಿ ಹಾಕಿ ಕಟ್ಟಾಕತ್ತೀವ್ರಿ ಈಗ.
ಹೆಸರು ಕರೆಕ್ಟ್ ಕಾಣೋಂಗ ಹಾಕಪ್ಪ ಮತ್ತೆ.
ಹಿಂದಿದೆ ಐತಿ ಅಲ್ಲಿ, ಅಲ್ಲಿ ಸಿಗುದಿಲ್ಲ ಹಾಕಿದ್ದ,
ಹೌದಾ? ಸ್ವಲ್ಪ ಏನಾರು ಮಾಡಿ ಗುದ್ದಾಡ ಸ್ವಲ್ಪ ಅಲ್ಲೇ ಹಾಕಿ ಚಲೋದಂಗ ಹಾಕಿ ಒಟ್ಟ. ಕೈ ಬಿಡೋಣ, ಕೈ ಬಿಡಿಲ್ಲ
ಈಗ ಸುತ್ತಾಕ ಸಿಗುದಿಲ್ಲ, ಅದು ಕಂಬ ಐತಿ ಹಿಂದೆ
ಇರ್ಲ ಅಷ್ಟೇ ಅಷ್ಟೇ ಇರ್ಲ, ಕರೆಕ್ಟ್ ಐತ್ ಬಿಡು, ಅಷ್ಟೇ ಕರೆಕ್ಟ್ ಕಾಣತ್ತೆ.
ಇಲ್ಲ ಫ್ಯಾಬ್ರಿಕ್ ಏನ್ ಹಾಕ್ಬೇಕು
ಫೆವಿಕ್ವಿಕ್ ಹಚ್ಬಿಡು ಒಂದು ಈ ಕಡೆ ತಂದು. ಕೇಳಬೇಡ ಕೇಳಬೇಡ ಮತ್ತೆ ಕೇಳ್ತದ.
ರೀ. Finally ನಮ್ಮ ಅಂಗಡಿ ಬ್ಯಾನರ್ ಹಾಕಿದ್ವಿ, ಹೋಟೆಲ್ಲಿ ಅಂಗಡಿ ರೆಡಿ ಆತ್ರಿ. ನಾ ನಾವು ನೋಡ್ರಿ ಈಗ ಹೊಸ ಅಂಗಡಿಗೆ ಫೋಟೋ ತೊಗೊಳಕ್ ಬಂದ್ವಿ. ನಮ್ಮ ಅಂಗಡಿ ಒಳಗೆ ಇಷ್ಟು ದೊಡ್ಡ ದೊಡ್ಡ ಫೋಟೋ ನಿಲ್ಲಂಗಿಲ್ಲ ರೀ, ಸಣ್ಣ ಫೋಟೋ ಬೇಕು. ಅದ್ರಾಗ ಲಕ್ಷ್ಮೀ ಗಣಪತಿ, ಲಕ್ಷ್ಮೀ ಇದನ್ನ ಕಾಲು ಕಾಣ್ಬೇಕಂತ ನಿಂತ ಲಕ್ಷ್ಮೀದು ಕುಂತ ಲಕ್ಷ್ಮೀ ಏನೋ ಅವು ಒಂದೊಂದು ಥರ ಏನೇನೋ ಪದ್ಧತಿ ಅದಾವು. ಹಾಗಾಗಿ ಹುಡ್ಕ್ಯಾಡ್ಕೊಂಡು ಈಗ ಹೇಳಿ ರೆಡಿ ಮಾಡ್ಸಾಕತ್ತೀವಿ. ಜಸ್ಟ್ ರೆಡಿ ಮಾಡಿಕೊಟ್ರು ನೋಡ್ರಿ ಅವರು.
ಕುಂದ್ ಲಕ್ಷ್ಮಿ ಒಟ್ಟು ಕಾಲು ಕಾಣಿಸ್ಬೇಕಂತ ಹೇಳಿದ್ರು ಒಬ್ರು ಹಿರಿಯರು ನಮಗೂ. ಹಾಗಾಗಿ ಈ ಫೋಟೋ ತೊಗೊಂಡು ಹೊಂಟಿರಿ ಅಂಗಡಿಯಾಗ ಇಡಾಕಿದ್ದು. ಅತಿ ದೊಡ್ಡ ಇಟ್ರೆ ಸರಿ ಇಲ್ರಿ, ಜನ ಅಲ್ಲಿ ಅದನ್ನು ತುಡುಗು ಮಾಡ್ತಾರೆ. ಇದು ನೋಡ್ರಿ ನೈಟಿಗೆ ಆ ಕಡೆ ಫೋಟೋ ಎಲ್ಲ ತೊಗೊಂಬಂದು ಮತ್ತು ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಕೆಲಸ ಎಲ್ಲ ಮಾಡ್ಕೊಳ್ಳೋದಿರ್ತೈತಿ. ಆಮೇಲೆ ಬೆಳಗಿನ ತಯಾರಿಗೆಲ್ಲ ಎಲೆ ಅಡಿಕೆ ಅದೇನು ಪೂಜಾಕ್ಕೆ ಏನು ಸಾಮಾನು ಬೇಕಾದು ಮತ್ತು ಅಂಗಡಿ ಸ್ಟಾರ್ಟ್ ಮಾಡೋಕೆ ಏನೆಲ್ಲ ಬೇಕಾಗಿತ್ತು ಎಮರ್ಜೆನ್ಸಿ ಅದನ್ನೆಲ್ಲ ತಯಾರಿ ಮಾಡ್ಕೊಳಕತ್ತಿದ್ದು ನೋಡ್ರಿ ನಾನೀಗ.
ಈಗ ನೋಡ್ರಿ ಚಲೋ ಐತಾ?
ಹ್ಞೂ ಚಲೋ ಐತಿ.
ನೋಡ್ರಿ ಈಗ ನಾವು ನಮ್ಮ ಅಂಗಡಿ ಓಪನಿಂಗ್ ಮಾಡೋಕೆ ರೆಡಿ ಆದ್ವಿ. ತಲೆನ ಬಾಚ್ಕೊಂಡೀನಿ, ಈ ಜಳಕಕ್ಕೆ ಒಯ್ದಲ್ಲ ಅದಕ್ಕೆ ಮೇಲೆ ಕಟ್ಟೀನಿ, ತೆಗಿತೀನಿ. ಈ ಸೀರೆ ನೋಡ್ರಿ ಇಷ್ಟು ಪರ್ಫೆಕ್ಟಾಗಿ ಉಟ್ಕೋಬೋದು. ಅಂದ್ರೆ ನಾ ಸೀರೆ ಸರಿ ಉಡಕ್ಕೆ ಬರ್ದೇ ಇರೋಕೆ ಇಷ್ಟು ಚಂದ ಉಟ್ಟೀನಂದ್ರೆ ನೀವೆಲ್ಲ ಹೆಂಗೆಲ್ಲ ಉಡ್ಬೋದು. ಉಡೋದು ಎಷ್ಟು ಮಸ್ತ್ ಕುಂತೈತೆ ನೋಡ್ರಿ. ನೀರಿಗೆ ಅದೆಲ್ಲ ಈ ಥರ ಕಾಣುತ್ತೆ ನೋಡ್ರಿ ಸೀರೆ. ಹೆಂಗೈತ್ರಿ?
ಚಂದ ಐತಿ.
ಎಲ್ಲ ಸೀರೆಕ್ಕಿಂತ ಈ ಸೀರೆ ಹೆಂಗೈತಿ, ಡಿಫ್ರೆಂಟ್ ಐತಿಲ್ಲ?
ಹ್ಞೂ.
ಉಟ್ಟಿನೇ ಇಲ್ಲ ನಂಗೈತ್ರಿ ಸೀರೆ ಮಾತ್ರ ಅಷ್ಟು ಮಸ್ತ್ ಐತಿ. White blouse matching. Actually ಇದ್ರದ್ದು ಎಂಬ್ರಾಯ್ಡ್ರಿ ಬಾರ್ಡ್ರ್ ಬರಂಗ ಬ್ಲೌಸ್ ಪೀಸ್ ಐತ್ರಿ, ರೆಡ್ ಹೊಲ್ಸ್ಕೋಬೇಕು ಅದನ್ನ. ನಾವು ಎಮರ್ಜೆನ್ಸಿಯಾಗಿ ಇದನ್ನ ಮ್ಯಾಚ್ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ರಿ ನೀರಿಗೆ ನೋಡ್ರಿ ಏನು ಮಸ್ತ್ ಕೂತಾವು. ಯಾರೊಬ್ರು ಯಜಮಾನ್ರನ್ನ ಪ್ರತಿ ಸರಿ ಕರೆಯಕ್ಕೆ ಈ ಸರಿ ಕರೆದಿಲ್ಲ ನಾನು, ಯಾಕ್ರಿ ಅಲ್ಲ ಅಷ್ಟು ಚಂದ ಕೂತಾರೆ. ಬೇಕಂದ್ರೆ ಇನ್ನೂ ಕಲೆಕ್ಷನ್ ಮತ್ತೆ ಹೊಸದಾಗಿ ಸ್ಟಾಕ್ ಮಾಡ್ಸ್ಕೊಂಡ್ ಬೇಕಾದ್ರೆ ತೊಗೊಳ್ರಿ ಬೇಗ ಬೇಗ. ಸ್ನೇಹಿತರೆ ಈಗ ನೋಡ್ರಿ ಕಂಪ್ಲೀಟಾಗಿ ರೆಡಿ ಆಗಿದ್ದಾಯಿತು. ಇಲ್ಲಿ ಮನೆಯೊಳಗೆ ಪೂಜೆದೆಲ್ಲ ಮುಗಿಸ್ಕೊಂಡೆ. ಅಲ್ಲಿ ಯಜಮಾನ್ರು ನಾವು ಹೋಗಿ ಸ್ವಲ್ಪ ರೆಡಿ ಮಾಡ್ಕೋತೀನಿ ಅಂತೇಳಿ ಒಂದಿಷ್ಟು ಪೂಜೆದ ಸಾಮಾನು ಅದೆಲ್ಲ ತೊಗೊಂಡು ಹೋದ್ರು. ಕೆಲವೊಂದಿಷ್ಟು ಇಲ್ಲಿ ಬಿಟ್ಟು ಹೋಗ್ಯಾರ, ನಾ ಎಲ್ಲ ರೆಡಿ ಮಾಡ್ಕೊಂಡಿನಿ. ಅದೇ ರೀ ಇದು ಲಕ್ಷ್ಮೀ ಮಾಡ್ತೀವಲ್ಲ ಅದಕ್ಕೆ ಒಂದು ಬ್ಲೌಸ್ ಪೀಸು, ಆಮೇಲೆ ಅಲ್ಲಿ ಹಚ್ಚಕ್ಕೆ ದೀಪ, ದೃಷ್ಟಿ ಹಾಕ್ತೀವಲ್ಲ ಅದು, ಅಕ್ಕಿ ಪಣತಿ ಇದೆಲ್ಲ ಇಲ್ಲೇ ಐತಿ. ಆರತಿ ತಾಟದ ಸ್ವಲ್ಪ ಒಂದು ಒಂದಷ್ಟು ಒಯ್ದಾರ, ಒಂದಷ್ಟು ಇಲ್ಲೇ ಅದಾವು. ಬಂದು ಕರ್ಕೊಂಬರ್ತೀನಿ, ಪಟ ಪಟ ರೆಡಿ ಇದ್ದು ದೇವ್ರಿಗೆಲ್ಲ ಇದು ಮಾಡಿ ರೆಡಿ ಇರು ಬರ್ತೀನಿ ಅಂತ ಹೋದರು. ಆದ್ರೆ ತನು ಕರ್ಕೊಂಡು ಹೊಂಟಿಲ್ಲ, ಯಾಕಂದ್ರೆ ನಿದ್ದೆ ಜೋರೈತಿ ಇಬ್ರಿಗೂ. ನೀನು ಸ್ವಲ್ಪ ಮಳೆಯಾಗ ಅಲ್ಲಿ ಹೊರಗೆ ಅದೇ ಬಿಟ್ವಲ್ರಿ. ಇದನ್ನೆಲ್ಲ ತರಕ್ಕೆ ಹೋದಾಗ ಕೆಮ್ಮದೆಲ್ಲ ಐತಿ. ಹಾಗಾಗಿ ಯಜಮಾನ್ರು ಬ್ಯಾಡ ಬಿಡೋರು ಮಕ್ಕೊಲಿ ಅಂತೇಳಿ ಅಂದ್ರೆ ಹಂಗಾಗಿ ಅವ್ರನ್ನ ಎಬ್ಸಕ್ಕೆ ಹೋಗಿಲ್ಲ, ನಾವೇ ಇಬ್ಬರು ಹೊಂಟೀವಿ. ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ನಿನ್ನೆ ನಾವು ಇವತ್ತು ನಾಲ್ಕು ಗಂಟೆ ನಾಲ್ಕೂವರೆ ಹಿಂಗತೆ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ದು, ಬ್ರಾಹ್ಮಿ ಮುಹೂರ್ತದೊಳಗೆ ಮಾಡ್ಬೇಕಂತೇಳಿ. ಆದ್ರೆ ನಿನ್ನೆ ಅಲ್ಲಿ ನಾವಲ್ಲಿ ಅಚಾನಕ್ ಗಣೇಶನ ನೋಡೋಕೆ ಹೋಗ್ಬೇಕನ್ನೋಕೇನ್ರಿ ಅದು ಮಳೆ ಬರೋಕ್ಕೇನು ಇವ್ರಿಗಿಬ್ರಿಗೂ ರಾತ್ರಿ ಫುಲ್ಲು ಕೆಮ್ಮು. ಅದು ಇದೆಲ್ಲ ಅಂಗ್ತಿ ರಾತ್ರಿನೇ ಮಾಡಿಟ್ಟು ಹೋಗ್ಬೇಕಾಗಿದ್ದು ಅವನು ಅವ್ರಿಗೆ ಇಬ್ಬರು ಗಮನದೊಳಗೆ ಇದೆಲ್ಲ ಮರ್ತು ಬಿಟ್ವಿ. ಆತಲ್ರಿ ಮಕ್ಳಿಗೆ ಏನಾರು ಆಯ್ತಂದ್ರೆ ಅದು ಟೆನ್ಷನ್ ಆಗ್ಬಿಡ್ತೈತಿ. ಇರೋ ಬರೋದು ತಲೆಗಿರೋ ಎಲ್ಲ ಐಡಿಯಾ ಎಲ್ಲ ಹೋಗ್ಬಿಡ್ತಾವು. ಅವ್ರು ನೋಡ್ಕೊತ ಅವ್ರಿಗೆ ಔಷಧಿ ಹಾಕ ಅವ್ರನ್ನ ಕೇರ್ ಮಾಡೋದು ಇದು ಅಂತೇಳಿ ಅಲ್ಲಿ ಗಮನ ಹಚ್ಚಕ್ಕೆ ಹೋಗ್ಬಿಡ್ತಿದ್ದು. ಯಾವ್ದು ಮಾಡ್ಕೊಳ್ಳೇ ಇಲ್ಲ ನಾ. ರಾತ್ರಿ ಮಲಗಿದ್ದು ಲೇಟ್ ಆದರೂ ಕೂಡ ಇದನ್ನು ಮಾಡ್ಕೊಳಕ್ಕಾಗಲಿಲ್ಲ, ಅವ್ರದ್ದು ನೋಡೋದಾಯ್ತು. ಹಾಗಾಗಿ ಇವತ್ತು ಮಲಗಿದ್ದು ಲೇಟ್ ಅಲ್ರಿ, ಎದ್ದಿದ್ದು ಲೇಟ್. ಈಗ ಐದು ಗಂಟೆಗೆ ಎಚ್ಚರಾಗೈತಿ, ಅದು ನಂಗೆ ಎಚ್ಚರಾಗಿಲ್ಲ, ಅವ್ರಿಗೆ ಎಚ್ಚರಾಗೈತಿ. ಐದು ಗಂಟೆಯಿಂದ ಇಬ್ಬರು ನೀರು ಕಾಸ್ಕೊಟ್ಟು ಜಳಕ ಮಾಡಿ ನಾವು ಹೊರಗಿಂದೆಲ್ಲ ಸ್ವಚ್ಛ ಮಾಡಿ ಅದು ಲಕ್ಷ್ಮೀ ಅದೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಆಗಕ್ಕೆ ಇಷ್ಟೊತ್ತಾಯ್ತು. ಅಲ್ಲ ಆರು ಗಂಟೆ ಕರೆಕ್ಟ್ ಆರು ಗಂಟೆ ಆಗೈತಿ. ಹೋಗ್ಯಾರ ಅವ್ರೀಗ ಆರೂವರೆ ಹಿಂಗತ್ತ ಪೂಜೆ ಆದ್ರೆ ಸಾಕು. ಏಳು ಗಂಟೆಗೆ ಅಂಗಡಿ ಮಾಮೂಲಿ ತೆಗಿಯಂಗೆ ಅಂಗಡಿ ಚಾಲು ಮಾಡ್ಕೊತಾರೆ. ಯಾಕಂದ್ರೆ ನಿನ್ನೆ ಎಲ್ಲ ರೆಡಿ ಮಾಡಿ ಲೈಟ್ ಹಾಕಿ ಬಂದಾಗ ಎಷ್ಟೋ ಜನ ಚಲೋ ಚಲೋ ಅಂತೇಳಿ ಬಂದು ಬಂದು ಹೋಗ್ಯಾರ ಕಸ್ಟಮರು. ಹಾಗಾಗಿ ಬೇಗ ಚಾಲು ಮಾಡೋಣ ಅಂತೇಳಿ ಇವ್ರದ್ದು ಯೋಚನೆ. ಆಮೇಲೆ ನಿನ್ನೆ ಮಳೆ ಒಂದು ಆಗೈತಲ್ಲ ರೀ, ಹವಾ ಫುಲ್ ಕೋಲ್ಡ್ ಐತಿ. ಈಗ ಗಿರಾಕಿ ಇರ್ತೈತಿ, ಬೇಗ ಚಾಲು ಮಾಡ್ಬೇಕು ನಾನು ಪೂಜೆ ಮಾಡಿ ಅಂತಂದ್ರೆ. ನಾನೇನು ಅಂದ್ಕೊಂಡೆ, ಇನ್ನೂ ಸ್ವಲ್ಪ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ, ಯಾವ್ದು ಯಾವ್ದಾಯ್ತು ಹೊಸ ಅಂಗಡಿನ ಮಾಡೋ ಪ್ರಕಾರ ಲಕ್ಷ್ಮೀದೆಲ್ಲ ಮಾಡಿ ಹೊಸ ಮಾಡೋಣ ಅಂಥೇಳಿ ಬೇರೆ ಪ್ಲ್ಯಾನ್ ಇತ್ತು. ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂಥೇಳಿ ಮಕ್ಕಳನ್ನ ಎಬ್ಬಿಸ್ಕೊಂಡೆಲ್ಲ ಮಾಡ್ಕೊಂಡು ಅಂತೇಳಿ ಅವ್ರು ಬೇಡ ಅಂದ್ರೆ ಅದೆಲ್ಲ ಬೇಡ, ನಾವು ಯಾವಾಗಲೂ ಮಾಡೋದು ಇಷ್ಟ ಇಷ್ಟು ಮಾಡ್ತಿದ್ದಿಲ್ಲ ರೀ ಅವ್ರು, ಎದಕ್ಕೂ ಹ್ಞೂ ಅಂದಿದ್ದಿಲ್ಲ. ಏನಂದ್ರೆ ಅವ್ರು ಯಾವಾಗಲೂ ಮಾಡ್ಕೊಂಬಂದಿದ್ದು ಯಾವುದೋ ಒಂದು ಹೊಸ ಅಂಗಡಿ ಚಾಲು ಮಾಡಿದರು, ಲಕ್ಷ್ಮೀ ಫೋಟೋ ಇಟ್ಟು ಪೂಜೆ ಮಾಡಿ ಒಂದು ಪ್ರಸಾದ ಹಂಚಿ ಅಲ್ಲೇ ಇದ್ದವ್ರಿಗೆ ಒಂದು ಕಾಯಿ ಒಡೆದು ಚಾಲು ಮಾಡಿಬಿಡ್ತಾರಂತ. ಈ ಸರಿ ನಾನು ಹೇಳಿದೆ, ಒಂದು ಯಾವುದೋ ಯಾವುದೋ ಅಂಗಡಿ ಓಪನ್ ಮಾಡಿದ್ರೆ ಒಂದು ಲಕ್ಷ್ಮೀದ ಸಣ್ಣ ಸಿಂಪಲಾಗಿ ಆದರೂ ಕೂಡಿಸಿ ಓಪನ್ ಮಾಡ್ತಾರೆ, ಮಾಡೋಣ ಬರ್ರಿ. ಅವಾಗ ನೀ ಸಿಂಗಲ್ ಇದ್ದಾಗ ಮಾಡ್ಕೊಂಡಿದ್ದು ಬೇರೆ, ಈಗ ನಾ ಇದ್ದಿದ್ದು ಬೇರೆ ಅಂತೇಳಿ ಹೇಳಿದ್ದಕ್ಕೆ ಹ್ಞೂ ಅಂದರು. ಮನೆಯೊಳಗೆ ಹೊಸ ಬ್ಲೌಸ್ ಪೀಸ್ ರೆಡಿ ಅಲ್ರಿ ಮನ್ಯಾಗ, ಅದ್ರಾಗ ಒಂದು ತೊಗೊಂಡೀನಿ. ತೊಗೊಂಡು ಸಿಂಪಲಾಗಿ ಮಾಡಾಕತ್ತೀವಿ. ಎಲ್ಲ ಉಡಿ ಸಾಮಾನು ಅದೆಲ್ಲ ಅಲ್ಲೇ ತಂದು ಇಟ್ಕೊಂಡಾರ ನಿನ್ನೆ ಹಣ್ಣು ಅದೆಲ್ಲ. ಬರ್ರಿ ಹೋಗೋಣ ಇವತ್ತು ನಮ್ಮ ಅಂಗಡಿ ಓಪನ್ ನೋಡೋಣ, ಈ ಅಂಗಡಿ ಒಳಗೆ ಏನೈತೆ ನಾಳೆ ವಾರ ಎಷ್ಟು ಕಿರಿಕಿರಿ ಕೊಡ್ತಾರೆ ಏನು ಕೊಡ್ತಾರೆ ಗೊತ್ತಿಲ್ಲ. ಅದು ಬಸ್ ಸ್ಟ್ಯಾಂಡ್ ಮಗ್ಲನ ಐತಿ, ಅದು ಪೊಲೀಸ್ ಸ್ಟೇಷನ್ಗೆ ಮಗ್ಲು ಇರೋದಕ್ಕೆ ಕಿರಿಕಿರಿ ಆಯ್ತು. ಇದು ಬಸ್ ಸ್ಟ್ಯಾಂಡ್ ಮಗ್ಲು ಐತಿ ಈ ಜಾಗ. ನೋಡಬೇಕು ಏನು ತೊಂದರೆ ಆಗ್ದಿರಂಗೆ ಎಲ್ಲ ನಾವು ಅಂಗಡಿ ಅಂತೂ ಮಾಡೀವಿ. ಅದು ಅವ್ರಿಗೆ ಆ ಕಡೆ ಏನು ಬಸ್ ಸ್ಟ್ಯಾಂಡಿಗೆ ಏನು ತೊಂದರೆ ಆಗ್ದಿರಂಗೆ ಒಂದು ಗ್ರೀನ್ ಕಲರ್ ನಮ್ಮ ಮನೆ ಕಟ್ಟಿದ್ದು ಅದೆಲ್ಲ ಕಟ್ಟಿ ಮರಿ ಮಾಡೀವಿ. ನೋಡಬೇಕು ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಚಾಲು ಮಾಡ್ಕೊಂಡೀವಿ. ಇವತ್ತು ಗುರುವಾರ, ರಾಯರ ವಾರ, ಹಾಗಾಗಿ ಇವತ್ತು ಚಾಲು ಮಾಡೀವಿ. ಶುಕ್ರವಾರ ಮಾಡೋದೈತ್ರಿ, ಪ್ರತಿ ಅಂಗಡಿ ಶುಕ್ರವಾರ ಮಾಡ್ತಾರೆ ನಮ್ಮ ಮನೆಯವರು. ಅದೇ ಶುಕ್ರವಾರ ನಾನು ನೋಡಿದಾಗ ಶುಭ ದಿನ ಅಂತ ಕೊಟ್ಟಿದ್ರು, ಹಂಗೆ ಬ್ಯಾಡ್ಬಿಡು ಇವತ್ತು ರಾಯರ ವಾರ ಐತಿ ಮಾಡ್ಬಿಡೋಣ ಅಂತೇಳಿ ಇದು ನಾನು ಯೋಚನೆ ಮಾಡಿದ್ದು. ಹಾಗಾಗಿ ಇವತ್ತು ಮಾಡಾಕತ್ತೀವಿ. ಮಾತು ಜಾಸ್ತಿ ಆಯ್ತು, ಯಾಕಂದ್ರೆ ಇದಿಷ್ಟು ಯಾವುದೋ ನೀನು ಹೇಳೇ ಇಲ್ಲ ನಾನು ಇಷ್ಟನ್ನು. ಯಾಕಂದ್ರೆ ಅವರಂತೂ ಮುಗಿದು ಹೋದ, ಅವ್ರು ಏನಾರು ವಿಡಿಯೋ ಹಿಡ್ರಿ ಅಂದ್ರೆ ಒಂದಿಷ್ಟು ಒಂದು ಮೂವತ್ತು ಸೆಕೆಂಡ್ ನಿಲ್ಲಲ್ರಿ ಅವ್ರ ಕೈಯಾಗ ಕ್ಯಾಮ್ರಾ, ಹಿಂಗೆ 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 ಅಡ್ಗ್ಯಾಡ್ಸಿ ಹಿಂಗೆ ಹಿಡ್ದು ಇಟ್ಬಿಡ್ತಾರೆ. ಹಾಗೆ ಹಿಂಗೆ ತಲೆನೋವು ಬಂದ್ಬಿಡ್ತೈತೆ ಅವ್ರ ಕೈಯಾಗ ಮೊಬೈಲ್ ಕೊಡ್ದು ಅವ್ರಿಗೆ ವಿಡಿಯೋ ಮಾಡಕ್ಕೆ ಹಚ್ಚೋದಂದ್ರೆ. ಯಾವುದೇ ರೀತಿ ಏನೊಂದು ಸರಿಯಾಗಿ ಹೇಳೋದಿಲ್ಲ, ಏನೂ ಚೆನ್ನಾಗಿ ಹಿಡಿಯೋದಿಲ್ಲ ಅವರು. ಹಾಗಾಗಿ ಇದಿಷ್ಟು ಯಾವುದನ್ನು ಹೇಳಿಲ್ಲ ಅವ್ರು ನಿಮ್ಗೆ, ಅದಕ್ಕೆ ನಾನೇ ಹೇಳ್ಬೇಕಾಯ್ತು. ಈಗ ಫೋನ್ ಹಚ್ತೀನಿ ರೀ, ಬರ್ತಾರೆ, ಬಂದು ಕರ್ಕೊಂಡು ಹೋಗಾರ. ಸೀರೆ ಮಾತ್ರ ನೋಡಿರಿ, ಇನ್ನೊಂದು ಸರಿ ನೋಡ್ಕೊರಿ ಏನು ಮಸ್ತ್ ಐತೆ ಅಂತೇಳಿ. ಸೂಪರ್ ಅಂದ್ರೆ ಸೂಪರ್ ಐತಿ. ರೆಡ್ ಕಲರ್, ಇದ್ರೊಳಗೆ ನಾಲ್ಕು ಕಲರ್ಸ್ ಐತ್ರಿ. ಬ್ಲ್ಯಾಕ್ ಐತಿ, ವೈಟ್ ಒಳಗೆ ಇದು ಬ್ಲ್ಯಾಕ್ ಬಾರ್ಡ್ರ್ ಬಂದೈತಿ, ಸಾರಿ ಸಾರಿ ವೈಟ್ ಸೀರೆಗೆ ರೆಡ್ ಎಂಬ್ರಾಯ್ಡ್ರಿ ಬಂದೈತಿ. ನೆಕ್ಸ್ಟ್ ರೆಡ್ಡಿಗೆ ಇದು ವೈಟ್ ಬಂದೈತಿ, ಬ್ಲ್ಯಾಕಿಗೆ ವೈಟ್ ಬಂದೈತಿ, ಇನ್ನೊಂದು ವೈಟಿಗೆ ರೆಡ್ ಬಂದೈತಿ. ಫುಲ್ ವೈಟ್ ಸೀರೆಗೆ ಈ ರೆಡ್ ಕಲರ್ ಎಂಬ್ರಾಯ್ಡ್ರಿ ಬಂದೈತಿ. ಒಟ್ಟು ನಾಲ್ಕು ಕಲರ್ಸ್ ಐತಿ.
ಬೇಕಾದ್ರೆ ಸ್ಕ್ರೀನ್ ಮೇಲೆ ಹಾಕೋ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ಸಿಗ್ತೈತಿ. ರೀಸ್ನೇಬಲ್ ರೇಟ್ ಐತಿ. ನಿಜ ನೀವು ತೊಗೊಂಡ್ರಿ ಅಂದ್ರೆ ನಿಜ ರೀ ಅಂತ ಹೇಳ್ತೀರಿ, ನಿಜ ಶಿಲ್ಪ ಅವರೇ ಮಸ್ತ್ ಐತಿ, ಕ್ವಾಲಿಟೀಸ್ ಚಲೋ ಕೊಟ್ಟಿರಿ ಅಂತೇಳಿ. ಬಟ್ ಇನ್ನು ತೊಗೊಂಡು ಎಲ್ಲ ಕಸ್ಟಮರ ಹಾಗೆ ಹೇಳ್ಯಾರ ಹಂಗೆ. ಈ ಸೀರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಾರ. ಭಾರಿ ಐತ್ರಿ ಬಟ್ಟೆ, ಸಾಫ್ಟ್ ಐತಿ, ಉಡೋಕಂದು ಕಣ್ಣು ಮುಚ್ಕೊಂಡು ತೆಗೆದ್ಲೆ ಉಟ್ಕೋಬೋದು ಹಂಗೈತಿ.
ಸ್ನೇಹಿತರೆ, ಈಗ ನೋಡ್ರಿ, ನಾವು ಅಂಗಡಿ ಪೂಜೆ ಮಾಡಾಕ ಹೊಂಟೀವಿ. ಎಷ್ಟೋ ಬೇಗ ಅಂದ್ಕೊಂಡ್ರು ಲೇಟ್ ಆಗ್ಬಿಡುತ್ತದ. ನಿಮ್ಗೆ ಹೇಳಿದ್ನೆಲ್ಲ ನಿನ್ನೆ ಅಲ್ಲಿ ಹೋಗಿ ಮಳೆ ಸಿಕ್ಕು ಲೇಟಾಗಿ ಬಂದು ತನು ಮನುಗ ಆರಾಮ ಸ್ವಲ್ಪ ಹುಷಾರು ತಪ್ಪಿದ್ರು ಕೆಮ್ಮು ಅಂತೇಳಿ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎಚ್ಚರ ಬಿಡುತ್ತದ. ಐದು ಗಂಟೆ ಅನ್ನತ್ಲೆ ಪೂಜೆ ಮಾಡ್ಕೊಂಡು ಮಾಡಿದ್ವಲ್ಲ ನಾವು, ಐದು ಅನ್ನತ್ಲೆ ಪೂಜೆ ಆಗಬೇಕು, ಆರು ಗಂಟೆಗೆ ಚಹಾ ರೆಡಿ ಇರಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಇಬ್ಬರು ಮಾತಾಡ್ಕೊಂಡು ಮಲ್ಕೊಂಡಿವಿ ರೀ. ಅದು ಮುಂಜಾನೆ ಎಚ್ಚರನೇ ಆಗಿಲ್ಲ. ಎಚ್ಚರ ಆಗಿದ್ದು ಐದು ಗಂಟೆಗೆ. ಐದು ಗಂಟೆಗೆ ಮತ್ತು ನಮ್ಗೆ ಅಲ್ಲಿ ಆರು ಗಂಟೆಗೆ ಪೂಜೆ ಆತ್ರಿ. ಅರ್ಧ ತಾಸು ರೆಡಿ ಆಗೋದು ರೀ ಅಂಥೇಳಿ. ಆಮೇಲೆ ಪೂಜೆದು ಯಾವನ್ನ ಅಂಗಡಿ ಕೂಡ ಇಟ್ಕೊಂಡಿದ್ದೆಲ್ಲ ಅವೆಲ್ಲ ಬೆಳಿಗ್ಗೆ ಮಾಡ್ಕೊಂಡೀವಿ. ಇಲ್ಲಿ ಇವರು ಆಂಜನೇಯ ದೇವಸ್ಥಾನಕ್ಕೆ ಬಂದರು. ನನ್ನ ಇನ್ನೂ ನಾ ಇನ್ನೂ ರೆಡಿ ಆಗ್ತಿದ್ದೆ. ನಾನು ಹೋಗಿ ಸ್ವಲ್ಪ ಅಂಗಡಿದೆಲ್ಲ ತಯಾರಿ ಮಾಡಿ ಪೂಜೆಗೆ ಬರ್ತೀನಿ ಅಂತೇಳಿ ಹೋಗಿದ್ದರು. ಇಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಂಗಡಿಗೆ ಹೋಗಿ ಎಲ್ಲ ಕೆಲಸ ಮಾಡ್ಬೇಕಂತೇಳಿ ಹೋಗಿದ್ರಿ. ಈ ಮಳೆ ಒಂದಿತ್ತಲ್ಲ ರೀ, ಎನಿ ಟೈಮ್ ಇತ್ತು ಮಳೆ. ಹಿಂದಿನ ದಿವಸ ರಾತ್ರಿಯೂ ಇತ್ತು, ಮತ್ತು ಇವತ್ತು ಬೆಳಿಗ್ಗೆ ಹಾಗೆ ಸಣ್ಣಗಿತ್ತು. ಒಟ್ಟಿನಲ್ಲಿ ಅವತ್ತು ಒಂದು ಒಳ್ಳೆಯ ದಿನ ನೋಡಿಕೊಂಡು ನಾವು ನಮ್ಮ ಹೊಸ ಅಂಗಡಿ ಪೂಜೆನ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ ನೋಡಿರಿ ಇವತ್ತಿನ ದಿನ. ಈಗ ನಾವು ಬಂದರು ಯಜಮಾನ್ರು, ಅತ್ಲೆ ಎಲ್ಲ ಮುಗಿಸ್ಕೊಂಡು ನನ್ನ ಕರ್ಕೊಂಡು ಹೋಗಕ್ಕೆ ಈಗ ಬಂದ್ವಿ. ತನ್ನ ಮನೆ ಕರ್ಕೊಂಬಂದಿಲ್ಲ. ಏನು ಮಾಡಿದ್ರು ಮತ್ತು ಇಂಥ ಹೌದಾ ಕರ್ಕೊಂಬಂದು ಏನು ಮಾಡೋಣ ಅಂಥೇಳಿ. ಅದ್ರಾಗ ನಿದ್ದಿತ್ತು ಅವ್ರಿಗಿನ್ನ ಎಚ್ಚರ ಆಗಿರಲಿಲ್ಲ. ಇರ್ತಾರೆ ಹೇಗೆ ಮನೆ ಕ್ಯಾಮ್ರಾ ಐತಲ್ಲ ಏನು ಚಿಂತೆ ಇಲ್ಲ ಅಂತೇಳಿ ಹೋದ್ವಿ. ಸ್ನೇಹಿತರೆ, ಈಗ ನೋಡಿರಿ, ಒಂದು ಪುಟ್ಟ ರಂಗೋಲಿ ಹಾಕಂದ್ರು. ನಾವು ನಿಜ ಹೇಳ್ತೀವಿ, ನೀವೆಲ್ಲ ನೋಡಾಕತ್ತೀರಿ, ಭಾಳ ಅಂದ್ರೆ ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಒಳಗೆ ಸಿಂಪಲ್ ಪೂಜೆ ಮಾಡಿದ್ದು ನಾವು. ಇಷ್ಟು ಮಾಡೋಕ್ಕೂ ಇವರು ಒಪ್ಕೊಂಡಿದ್ದಿಲ್ಲ ಯಜಮಾನ್ರು. ಬೇಡ, ನಾನು ಯಾವಾಗಲೂ ಹೆಂಗೆ ಮಾಡೀನಿ ಹಂಗೆ ಮಾಡ್ಕೊಂಡು ಹೋಗ್ತೀನಿ, ಇದೇನು ಬೇಡ ಅಂದಿದ್ರು. ನಾನು ಬೈದೆ, ಯಾವಾಗ ನೀವು ಸಿಂಗಲ್ ಬ್ಯಾಚ್ಲರ್ ಇದ್ದಾಗ ಬೇರೆ, ಈಗ ಒಂದು ಹೆಂಡತಿ ಮಕ್ಕಳು ಒಂದು ಸಂಸಾರ ಅಂತ ಆದಮೇಲೆ ಒಬ್ಬ ಮನ್ಯಾಗ ಹೆಣ್ಮಕ್ಳು ಇದ್ದರೆ ಒಂದು ಸ್ವಲ್ಪ ಲಕ್ಷ್ಮೀ ಮಾಡಿ ಪೂಜೆ ಮಾಡೋದು ಬೇಡನ ಅಂಥೇಳಿ ನಾನು ಜಗಳ ಮಾಡಿದ್ಕೆ ಇದಕ್ಕೆ ಹ್ಞೂ ಅಂದ್ರು ನೋಡಿರಿ ಅವರು. ಇಲ್ಲಾಂದ್ರೆ ಇಷ್ಟು ಮಾಡೋರಿಲ್ಲ, ಏನು ಮಾಡೋರಿದ್ರಿ ಹೇಳ್ರಿ?
ಸುಮ್ಮ ಸ್ಟೌವಲ್ಲಿ ಪೂಜೆ ಮಾಡ್ಕೊಂಡೆ ಹಾಲು ಉಗ್ಸಿ ಒಂದು ಹಾರ ಹಾಕಿತ್ತಲ್ಲ, ಅಂಗಡಿ ಪೂಜೆ ಮಾಡಿ ಹಾಲು ಉಗ್ಸಿ ಚಹಾ ಮಾಡಿ ಚಹಾ ಮಾರೋದು ಇತ್ತು.
ಹಾಲು ಉಗ್ಸರ ಇದ್ರಿ ಅವ್ರು ಅಷ್ಟೆ. ಹ್ಞೂ
ಯಾಕಂತಂದ್ರೆ ನಾವು ಅಂಗಡಿಯಾರ ದೂರ ಹೋಗಿಲ್ಲ, ಬೇರೆ ಊರಿಗಾರ ಹೋಗಿ ಓಪ್ನಿಂಗ್ ಮಾಡತ್ತಿಲ್ಲ. ಅಲ್ಲೇ ಒಂದು ಜಾಗದಾಗ ಹತ್ತು ಇಪ್ಪತ್ತು ಫೂಟ್ ಡಿಫ್ರೆನ್ಸ್ ಅಷ್ಟೇ ಐತಿ, ಅಷ್ಟರೊಳಗಲ್ಲ, ಅದಕ್ಕೋಸ್ಕರ ಹಾಗಿತ್ತು.
ಹ್ಞೂ
ಆಮೇಲೆ ನಿನ್ನ ಸಲುವಾಗಿ ಎಂಟು ಗಂಟೆಗೆ ಚಹಾ ರೆಡಿ ಆಯ್ತು. ಆರು ಗಂಟೆಗೆ ಕೊಡ್ಬೇಕನ್ನೋ ಚಹಾ.
ಹ್ಞೂ ಎಂಟು ಗಂಟೆಗೆ ಆತ್ರಿ ಚಹಾ.
ಹಂಗಾಗಿ ಅಷ್ಟು ಮಾಡೋರು ಇದ್ರು ಇವರು. ನಾ ಹೇಳಿದ್ದಕ್ಕೆ ಇಷ್ಟ ಆಯಿತು. ಆದ್ರೆ ಸಿಂಪಲ್ ಒಳಗೆ ಸಿಂಪಲ್ ಮಾಡೀವಿ. ಅದಕ್ಕೆ ಒಂದು ಪುಟ್ಟ ರಂಗೋಲಿ ಹಾಕಲ್ಲ ಅಂತಂದ್ರೆ ಹಾಗಾಗಿ ಅದೊಂದು ಪುಟಾಣಿ ರಂಗೋಲಿ ಹಾಕಿ ಅದಾತು ಶುಭ ಕಾರ್ಯ. ರಂಗೋಲಿ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ಪೂಜೆ ಅದು. ಅದಕ್ಕೆ ಅದು ನೆಲ ಬೇರೆ ಸವ ಇಲ್ಲರಿ ಅದು. ಆ ಅಂಗಡಿಗೆ ಎಷ್ಟು ನೀಟಾಗಿ ಮಾಡಿಸ್ಕೊಟ್ರು, ಬಿಟ್ಟು ಬಂದರು. ಮಾಡಿಸಿ ಎರಡು ತಿಂಗಳಾಗಿಲ್ಲ. ಈಗ ಈ ಅಂಗಡಿ ಮುಂದೆ ಒಂಚೂರು ಅದು ಒಂಚೂರು ಜಸ್ ಸಮತಟ್ಟ ಇಲ್ಲರಿ ಅದು ಅಲ್ಲಿ ಏನು ಮಾಡೋಕ್ಕೂ. ಅದ್ರೊಳಗೆ ಒಂದು ಇರಲಿ ಅಂತ ಪುಟಾಣಿ ರಂಗೋಲಿ ಹಾಕಿ ಪೂಜೆ ಮಾಡಿದೆ ನಾನು. ಯಾರೂ ಇರಲಿಲ್ಲ, ನಾವೇ ಇಬ್ಬರು ಗಂಡ ಹೆಂಡ್ತಿನ ಮಾಡಿದ್ವಿ. ಅಷ್ಟೊತ್ತಿಗೆ ಹಂಗೆ ನೋಡಿರಿ ನೀವು ಮುಂದೆ ಗಿರಾಕಿ ಹೆಂಗೆ ಬರ್ತಾರೆ ಅಂತೇಳಿ ಇಲ್ಲಿ. ನಮ್ಮದೇನು ಫಸ್ಟ್ ಅಂಗಡಿ ಐತಲ್ಲ ರೀ ಇಷ್ಟು ದಿವಸ, ಅದಕ್ಕಿಂತ ಸ್ವಲ್ಪ ಬಾಜು ಬಂದೀವಿ ನಾವು, ಅಷ್ಟು ದೂರ ಇಲ್ಲ, ಬೇರೆ ಯಾವ ಏರಿಯಾದಾಗೂ ಹೋಗಿಲ್ಲ ನಾವು.
ಒಂದು ಹತ್ತು ಮೀಟ್ರ್.
ಹಾಂ, ಹತ್ತು ಮೀಟ್ರ್ ಐತೇನು ರೀ? ಒಂದು ಹತ್ತು ಮೀಟ್ರ್ ಒಳಗೆ ಐತ್ರಿ. ಅಂದ್ರೆ ಬೇರೆ ಒಂದು ಸ್ವಲ್ಪ ಬಾಜು ಬಂದೈತೆ ಅದನ್ನು ಬಿಟ್ಟು. ಅಷ್ಟು ಪುಣ್ಯಕ್ಕೆ ನಮ್ಗೆ ಚಲೋ ಅಲ್ಲೇ ಸಿಕ್ಕಿದ್ದು. ಇಲ್ಲ ಬೇರೆ ಯಾವುದೇ ಏರಿಯಾ ಬೇರೆ ಸರ್ಕಲ್ ಕಡೆ ಆಗಿದ್ರೆ ಮನೆಗೆ ಅಂಗಡಿಗೆ ಭಾಳ ದೂರ ಆಗಿದ್ರೆ ಭಾಳ ಸಮಸ್ಯೆ ಆಕ್ಕಿತ್ತು. ಯಾಕಂದ್ರೆ ಒಬ್ಬರೇ ಅಲ್ಲ ಇವ್ರು ಇರೋದು. ಹಿಂಗೆ ವಾಶ್ರೂಮ್ ಬರೋಕಾತು, ಇನ್ನೊಂದು ಏನೋ ಇಲ್ಲ ನನಗೆ ಮನೆಗೆ ಏನೋ ಅರ್ಜೆಂಟ್ ಬ ಕರ್ಸ್ಬೇಕು ಅನ್ನೋದಿದ್ರೆ ಇದು ಭಾಳ ಅನುಕೂಲ ಆಗೈತೆ ರೀ ನಮ್ಗೆ ಈ ಈ ಜಾಗ. ಯಾಕಂದ್ರೆ ಮನೆಗೆ ಭಾಳ ಹತ್ತಿರ ಐತಿ ಇದು. ಹಾಗಾಗಿ ಇಲ್ಲೇ ಸಿಕ್ಕಿದ್ದು ಚಲೋ ಆತು. ಇಲ್ಲ ದೂರ ಆಗಿದ್ರೆ ಕಷ್ಟ ಆಗಿರೋದು ಎಲ್ಲದಕ್ಕೂ. ಯಾಕೆ ರೀ?
ಈ ಸಲ ನಮ್ಮ ಪೂಜೆದು ಏನಿಲ್ಲ ರೀ, ಎಲ್ಲ ನಮ್ಮ ಮನೆಯವ್ರು ಮಾಡ್ಯಾರ ಅಂತೇಳಿ.
ಹ್ಞೂ ಹಾಂ ಹೌದು ರೀ. ಇದೆಲ್ಲ ಪೂಜೆ ನಾನು ಮಾಡಿದೆ. ಈ ಸರಿ ಅವ್ರೇನು ಮುಟ್ಟಲಿಲ್ಲ. ನಾನು ಹೇಳಿದ್ನಲ್ಲ ರೀ ಮಾಡ್ತೀನಿ ಅಂತೇಳಿ, ಹಾಗಾಗಿ ನೀನೇ ಮಾಡಿಬಿಡು ಅಂತಂದರು. ಪ್ರತಿದು ಪ್ರ ಎಷ್ಟೋ ಅಂಗಡಿ ಓಪನ್ ಆದರೂ ಕೂಡ ಇವ್ರ ಕಡೆನೇ ಓಪನಿಂಗ್ ಮಾಡಿಸೋದು. ಯಾರೋ ಟೀ ಸ್ಟಾಲ್ ಓಪನ್ ಮಾಡಿದ್ರು ಅದಕ್ಕೆ ಭಾರಿ ಫೇಮಸ್ ರೀ ಇವರು. ಇವ್ರ ಕೈಯಿಂದ ಏನೋ ಚಾಲು ಆದ ಅಂಗಡಿ ಭಾರಿ ಚಲೋ ನಡೀತಾವೆ ಅಂತ. ಆದರೆ ತಮ್ಮ ಅಂಗಡಿ ಮಾಡ್ಕೊಳಕ್ಕೆ ನಾನು ಬಿಟ್ರಿ ಈ ಸರಿ. ಅಲ್ಲ, ಪ್ರತಿ ಸರಿ ನೀವೇ ಮಾಡಿರಿ ಇಲ್ಲ?
ಹ್ಞೂ ಬೋಣಿ ಮಾಡಕ್ಕೆ ಹೋಗಿದ್ದು, ಕುರುಮ್ ಬೋಣಿ ಅಂತೇಳಿ.
ಹಾಂ, ಕುರುಬರು ಓಣ್ಗೆ ಅಂತೇಳಿ ಇವ್ರನ್ನ ಮಾಡಿಸ್ತಾರೆ. ಯಾವ್ದು ಅಂಗಡಿ ಹಾಕಿದ್ರು ಇವರು ಫ್ರೆಂಡ್ ಸರ್ಕಲ್ ಒಳಗೆ ಹಂಗೆ.
ಆದ್ರೆ ಈ ಅಂಗಡಿ ಎಂಟು ವರ್ಷ ಆತು. ಹೊಸ ಪೂಜೆ ಪಾಸ್ ಮರ್ತ ಬಿಟ್ಟಿದ್ದು ಪೂಜೆ ಮಾಡೋದು ನಾವು ಹೊಸ್ದಾಗಿ.
ಹ್ಞೂ ಹ್ಞೂ ಅದು ನಾನು ಮಾಡಿದ್ದು ಪೂಜೆ ಇದೇ ಫಸ್ಟ್ ರೀ, ಅಂಗಡಿ ಪೂಜೆ ಅದಲ್ಲ ರೀ.
ಹ್ಞೂ
ಹ್ಞೂ ದೀಪಾವಳಿಗನ ಇವರೇ ಮಾಡಿ ಇಟ್ಬಿಟ್ಟಿರ್ತಾರೆ ರೀ. ನಾ ಜಸ್ಟ್ ಹೋಗಿ ಒಂದು ರಂಗೋಲಿ ಹಾಕಿರ್ತೀನಿ, ವಾಪಸ್ ಬಂದಿರ್ತೀನಿ ಅಷ್ಟೇ ರೀ. ನೀವೆಲ್ಲ ಭಾಳ ಒಂದಷ್ಟು ಒಂದಷ್ಟು ಜನ ನಿಮ್ಗೆ ಗೊತ್ತಿರೋ ಪ್ಲೇಸ್ ಎಲ್ಲ ಹೇಳಿದ್ರಿ, ಭಾಳ ಸಪೋರ್ಟ್ ಮಾಡಿರಿ. Thank you.
ಈಗ best wishes.
ಹ್ಞೂ thank you thank you so much. ಒಳ್ಳೊಳ್ಳೆ ವಿಶ್ ಮಾಡೀರಿ. ನಿಮ್ಮ ಅಂಗಡಿ ಚಲೋ ಒಂದು ಅಂಗಡಿ ಸಿಗಲಿ, ಒಳ್ಳೆಯ ರೀತಿ ವ್ಯಾಪಾರ ಆಗಲಿ ಅಂತೇಳಿ. ಅಷ್ಟಲ್ದೆ ಮತ್ತು ಒಳ್ಳೊಳ್ಳೆ ಸಲಹೆ ಕೊಟ್ಟಿರಿ, ಸಜೆಷನ್ ಕೊಟ್ಟಿರಿ. ಪದೇ ಪದೇ ಅಂಗಡಿ ಬಂದ್ ಮಾಡಬೇಡ್ರಿ ಅಣ್ಣ, ನೀಟಾಗಿ ಡೈಲಿ ತಕೊಂಡು ಹೋಗಿರಿ, ಚಲೋ ಆಕೈತಿ ಅಂಥೇಳಿ. ಮತ್ತು ಬೇರೆ ಬೇರೆ ಟಿಫನ್ ಮಾಡಿರಿ, ಪಡ್ಡು ಮಾಡಿರಿ ಅಂತ ಹೇಳ್ಯಾರ ನೋಡಿರಿ.
ಹ್ಞೂ
ಬೇರೆ ಬರೀ ಚಹಾ ಅಷ್ಟೇ ಇಡಬೇಡ್ರಿ, ಕಷ್ಟ ಐತಿ ಮುಂದೆ ಜೀವನ, ಇಬ್ಬರು ಮಕ್ಕಳು ಓದ್ಸಾಕತ್ತೀರಿ ಅಂಥೇಳಿ. ಅಷ್ಟ್ರೊಳಗೆ ಕಷ್ಟ ಐತೆ, ಅದು ನಿಮ್ಮ ಜೀವನ ನಡೆದ್ರೆ ಬೇರೆ, ಮತ್ತು ಮುಂದೆ ಓದ್ಸುವಾಗ ಖರ್ಚೆಲ್ಲ ಜಾಸ್ತಿ ಆಗ್ತಾವೆ. ಒಂದೇನೋ ನಾಷ್ಟ ಇಡುವರು ಚಲೋ ಆಗತ್ತೆ ಅಂತೇಳಿ ಭಾಳ ಜನ ಹೇಳಿರಿ. ನನಗೂ ಪ್ಲ್ಯಾನ್ ಐತ್ರಿ, ನಾನು ತಯಾರಿದೀನಿ, ರೆಡಿ ಇದೀನಿ, ಮಾಡಿ ಕೊಡ್ತೀನಿ, ಏನೋ ಒಂದು ಮಾಡ್ತೀನಿ ಅಂದ್ರೆ ಇವ್ರು ತಯಾರಿಲ್ಲ. ಏನು ಮಾಡೋದ್ರಿ? ನೀವು ಈಗ ಹೇಳಾಕ್ತೀರಿ, ನಾ ಈಗಲ್ಲ. ಯಾವಾಗ ನಮ್ಮ ಅಂಗಡಿ ಡೌನ್ ಆಕ್ಕೊತ ಬಂತು ಗಿರಾಕಿ, ಅಂದ್ರೆ ಕೊರೋನಾದಿಂದ. ಐದು ವರ್ಷ ಆಯ್ತು ಈಗ. ಅವಾಗಿಂದನೇ ಹೇಳೀನಿ ಇವ್ರಿಗೆ ಇನ್ನೊಂದು ಏನಾರು ಮಾಡೋಣ ಅಂತೇಳಿ, ಅವ್ರು ಒಪ್ತಾನೇ ಇಲ್ಲ. ಅವ್ರಿಗೆ ಸಮಸ್ಯೆ ಆಗೋದು ಅದೇ ರೀ, ನಾವು ಒಬ್ಬನ ಪ್ರತ್ ಎಲ್ಲ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ನಾಷ್ಟ ಅದು ಇಟ್ರೆ ಒಂದು ಭಟ್ರು ಬೇಕು, ಕೈಯಾಗ ಕೆಲ್ಸದವ್ರು ಬೇಕಾಗ್ತೈತಿ, ಪ್ರತಿಯೊಂದು ನಾ ಒಬ್ಬನೇ ಹೆಂಗೆ ಮಾಡಲಿ ಅಂತೇಳಿ ಅವ್ರು ಹೇಳೋದು ಕರೆಕ್ಟ್ ಐತ್ರಿ. ಅಷ್ಟು ರಿಸ್ಕ್ ಇಲ್ಲದೆ ಇರೋದಾದರೂ ಏನಾದ್ರು ಒಂದು ಮಾಡ್ಬೋದು, ಆದ್ರೆ ಅವ್ರು ಮನ್ಸು ಮಾಡಾಕತ್ತಿಲ್ಲ ರೀ, ಏನು ಮಾಡೋದು ರೀ. ಹಾಗಾಗಿ ಚಾ ಈ ಸದ್ಯಕ್ಕೆ ನಂಗೆ ಇದೊಂದು ನೀಗುತ್ತಾ ಮಾಡ್ಕೊಂಡು ಹೋಗಕ್ಕೆ ಇದೊಂದು ಮಾಡ್ತೀನಿ ಅಂತ ಅಂತಾರೆ. ದುಡಿಯೋರು ಅವ್ರು, ಅವ್ರಿಗೆ ಯಾಕೆ ಒತ್ತಾಯ ಮಾಡಬೇಕು? ಅದು ಒಂದು ಅತಿ ಹೇಳಿದ್ರೆ ಅದು ತಪ್ಪು ಅನಿಸ್ಬಿಡ್ತದೆ, ಯಾಕೆ ಇಷ್ಟಾದ್ರೆ ಸಾಲದಿಲ್ಲನು, ಹಂಗೆ ಹೀಗೆ ಈ ಥರ ಎಲ್ಲ ಮಾತುಗಳು ಬರ್ತಾವೆ. ಹಾಗಾಗಿ ನಾನೀಗ ಹೇಳೋದೇ ಬಿಟ್ಟುಬಿಟ್ಟೀನಿ. ಮೊದಲು ಭಾಳ ಹೇಳ್ತಿದ್ದೆ, ತೆಗಿ ಇನ್ನೊಂದು ಏನಾರು ಮಾಡೋಣ್ರಿ ಅಂತೇಳಿ. ಆದರೆ ನೀವು ಅದು ಹೇಳಿದ್ರಲ್ಲ, ಹಾಗಾಗಿ ನಾನು ಇದೆಲ್ಲನ ಯಾಕೆ ಏನೂ ಇಡಾಕತ್ತಿಲ್ಲ ಅಂಥೇಳಿ ಹೇಳಿದ್ ನೋಡಿರಿ. ಇಷ್ಟೈತಿ ಕತೆ ನಮ್ಮ ಅಂಗಡಿ ಅಂಗಡಿದು. ನೋಡೋಣ ಫ್ಯೂಚರಲ್ಲಿ ಫ್ಯೂಚರಲ್ಲಿ ಎಲ್ಲರೂ ಮಾಡಿದ್ರೆ ಈಗ ಚಾಲು ಮಾಡ್ಕೋಬೇಕು. ಏನಾರು ಒಂದು ಮಾಡ್ತೀವಿ ಅಂದ್ರೆ ಒಂದೆರಡು ಆಪ್ಷನ್ ಇಟ್ಟೀನಿ. ಏನು ರೀ ಪಡ್ಡು, ಹ್ಞೂ ಒಟ್ನಲ್ಲಿ ನಾಷ್ಟ ಇದ್ದೆ ರೀ, ನಾಷ್ಟ ಅಥವಾ ಸ್ನ್ಯಾಕ್ಸ್ ಇವೆರಡರಾಗ ಒಂದು ಏನೋ ಮಾಡೋ ಯೋಚನೆ ಅಂತ ಐತಿ. ಆದ್ರೆ ಅದಕ್ಕೆ ದೇವ್ರು ಯಾವಾಗ ನಮಗೆ ಆ ಶಕ್ತಿ ಕೊಡ್ತಾನೋ ಗೊತ್ತಿಲ್ಲ. ಒಂದು ಏನಾದರೂ ಒಂದು ಹೊಸದು ಪ್ರಾರಂಭ ಮಾಡಬೇಕು ಈ ಟೀ ಜೊತೆಗೆ ಅನ್ನೋ ಯೋಚನೆ ಅಂತೂ ಭಾಳ ಐತ್ರಿ ಈಗ. ಅದು ಇನ್ನೂ ಎಲ್ಲದಕ್ಕೆ ಸಮಯ ಕೂಡಿ ಬರಬೇಕು, ಹಾಗಾಗಿ ವೇಟ್ ಮಾಡತ್ತೀವಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತೈತಿ ಸದ್ಯಕ್ಕೆ ಬಜೆಟ್ ಅಂತ ಇಲ್ಲ, ಬಜೆಟ್ ಹಾಕಿ ಮಾಡೋಷ್ಟು ಈಗ. ಹಾಗಾಗಿ ಒಂಚೂರು ಮುಂದುವಡೀವಿ ರೀ, ಒಟ್ಟು ಚಾಲೂ ಮಾಡ್ತೀವಿ, ಯಾವಾಗ ಮಾಡ್ತೀವಿ ಅಂತೇಳಿ ಹೇಳ್ತೀವಿ ಮಾಡಿದಾಗ. ಹಾಗಾಗಿ ಅಡ್ವಾನ್ಸ್ ನೀವೇ ಹೇಳ್ತೀರಿ, ಏನೇ ಹೇಳ್ಬೇಡ್ರಿ, ಶೇರ್ ಮಾಡ್ಕೊಬೇಡ್ರಿ ಎಲ್ಲನ ಅಂತೇಳಿ. ಹಾಗಾಗಿ ನಾನು ಅದು ಯಾವಾಗ ಚಾಲೂ ಆಗುತ್ತೋ ಆವಾಗ ಹೇಳ್ತೀನಿ ರೀ. ಹಾಗೆ ಹಸು ಬರಬೇಕಿತ್ತು ಪೂಜೆ ಟೈಮಿಗೆ, ಇದು ನಂದಿ ಬಂತು ರೀ, ಹೋರಿ ಬಂತು, ಅದು ಕರಿ ಹೋರಿ ಬಂತು. ಶನಿ ದೇವನ ಕೃಪೆ ಐತಿ ಅಂತ ಅನ್ ಅನ್ಕೋಬೋದು. ಬಂದು ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ದು ಬಾಳೆಹಣ್ಣನ್ನು ಕೊಟ್ಟರು ಇವರು. ಅದು ದೇವರಪ್ಪ ದೇವ್ರ ಪ್ರಾಣಿ ಕೊಟ್ಟರು ಬ್ಯಾಡ ಅನ್ನಲ್ಲ ಅಂಥೇಳಿ ಅದರಂದೇ ಒಂದು ಹಣ್ಣು ತೆಗೆದು ಅದಕ್ಕೆ ತಿನ್ನಿಸಿದ್ರು. ಅಲ್ಲೇ ನಮ್ಮದು ಪೂಜೆ ಅದೆಲ್ಲ ಮುಗಿತ್ಲೆ ನೋಡ್ರಿ. ಅಲ್ಲಿ ಆ ಕಡೆ ಕೂತಾರಲ್ಲ ಅವರೆಲ್ಲ ಕಸ್ಟಮರ್ಸ್ ರೀ. ಎಷ್ಟೋ ಜನ ಬಂದು ಬಂದು ಹೋದ್ರು, ಇನ್ನೂ ಚಹಾ ಆಗಿಲ್ಲ, ಇನ್ನೂ ಚಹಾ ಆಗಿಲ್ಲ ಅಂತೇಳಿ. ಎಲ್ರು ಪೂಜೆ ಮಾಡಾಕತ್ತೀವಿ ಇವತ್ತು ಚಲೋ ಚಲೋ ಅಂತ ಹೇಳಿ ಹೇಳಿ ಕಳ್ಸಿದ್ದೀವಿ. ಹಿಂಗಂತೂ ಐತ್ರಿ. ಅಲ್ಲೇ ತಗೊಂಬಂದು ಒಂದು ಸರಿ ಕಾಲ್ ಬಂದಿತ್ತು, ಮನೆಗೆ ಒಂದು ಮೊಬೈಲ್ ಇಟ್ಟು ಬಂದಿದ್ವಿ, ಕಾಲ್ ಮಾಡಿದರು ಎದ್ದೀವಿ ಅಂತೇಳಿ. ಹಾಗಾಗಿ ಒಂದು ಸುಳ್ಳು ಹೇಳಿದ್ವಿ.
ಇಷ್ಟು ಸಿಂಪಲ್ ಪೂಜೆ ಎಲ್ಲೂ ಮಾಡಿಲ್ಲ.
ಇಷ್ಟು ಕಡಿಮೆ. ಹಾಂ
ಎಷ್ಟು ಪೂಜೆಗೆ ಹೋಗಿಲ್ಲ. ನಮ್ಮ ರವಿಯಣ್ಣ ಅದ ನಮ್ಮ ಮಾಲಕ್ರು, ಫಸ್ಟ್ ನಾ ಕೆಲಸ ಮಾಡಿದ ಮಾಲಕ್ರು ಎಷ್ಟು ಸಲ ಬರಲ್ ತೋದ ಅಂಜಬೇಡ, ಎಷ್ಟು ಅಂಗಡಿ ಪೂಜೆಗಾರ ಬೋನಿಗೆ ನನಗೆ ಕರಿತಿದ್ದ ಕುರುಬ ಬೋನಿಗೆ ಅಂತೇಳಿ.
ಹಾಂ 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 ಸರಿ.
ಈ ಸಿಂಪಲ್ ಪೂಜೆ ಎಲ್ಲೂ ಮಾಡಲ್ಲ, ಸ್ವಲ್ಪ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ.
ಹ್ಞೂ ಹ್ಞೂ
ಆದ್ರೆ ಇವತ್ತು ಅಂದ್ರೆ ಇಲ್ಲೇ ಮಗ್ಲ ಅಲ್ರಿ, ಈ ಕಡೆಯಿಂದ ಈ ಕಡೆ ಬರೋಕಾದ್ರೂ ಇಷ್ಟು ಮಾಡಿದ್ರಿಲ್ಲ ನಾನು ಅಂತ ಸುಮ್ಮ ಒಂದು ಹಾಲು ಉಗ್ಸಿ ಬರೋದಿತ್ತು. ನನ್ನ ಹೆಂಡತಿ ಮಾಡೋಕೆಲ್ಲ ಎಲ್ಲ ಲಕ್ಷ್ಮಿ ಅಂತೇಳಿ ಆಕಿ ಮಾಡಿ ಅದಕ್ಕೆ ನೀನ ಮಾಡೋದು ಬಿಟ್ಬಿಟ್ಟು ಆಕಿಗೆ.
ಭಾಳ ಸಿಂಪ್ ಭಾಳ ಸಿಂಪಲ್ ಆಗೈತಿ ನೋಡಿ. ಲಕ್ಷ್ಮಿ ಏನು ಮಾಡ್ತಾಳೆ, ದೇವ್ರ ಆಶೀರ್ವಾದ ಇರಲಿ. ಹೋಗೋಣ.
ಹ್ಞೂ
ಇನ್ನೆಲ್ಲಪ್ಪ ತಡ ಆಯ್ತು. ಮಿಗ್ಗಿರಿ ಈ ಕಡೆ ಇವತ್ತು ಚಾಲು ಆಯ್ತು ಪೂಜೆ ಮಾಡತ್ತೀವಿ. ಇನ್ನು ಮ್ಯಾಕ್ ಲೇಟಾಗಿ ಚಾಲು ಮಾಡಿದ್ವಿ ಸ್ವಲ್ಪ.
ಹ್ಞೂ ಹ್ಞೂ ರೀ.
ಹ್ಞೂ
ಕಸ್ಟಮರ್ಸ್ ಬಂದು ಬಂದು ಹೊಂಟಾರ, ಯಾಕಂದ್ರೆ ಬೆಳಗಿನ ಟೈಮಲ್ಲ.
ಗಿರಾಕಿ ಬಂದು ಹೊಂಟ್ರ. ನಾನು ಅನ್ಕೊಂಡು ಟೈಮ್ ಆರಕ್ಕೆ ಮುಗಿಬೇಕಿತ್ತು, ಮತ್ತೆ ಏನು ಮಾಡ್ಬೇಕು?
ಬರ್ರಿ ಹೋಗ್ ಬರ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಪೂಜೆ ಆಗ್ತಿದ್ದಂಗೆ ಇಬ್ಬರು ಮುತ್ತೈದೆಯರು ಬಂದರು. ಅವರು ಲಕ್ಷ್ಮಿಗೆ ಅಕ್ಷತೆ ಹಾಕಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದೆ. ಅಂದ್ಕೊಂಡಿದ್ದಿಲ್ಲ ಇದು ಯಾವುದೋ ಆಕ್ಕೈತೆ ಅಂತೇಳಿ, ಅದೇನೋ ಗೊತ್ತಿಲ್ಲ ರೀ, ದೇವ್ರ ಅನುಗ್ರಹ ಇದ್ರೆ ಏನಾದರೂ ಯಾವ ಸಮಯದಾಗ ಏನಾದರೂ ಆಕ್ಕೈತಿ. ನಾವು ಇದು ಯಾವುದೋ ಅಂದ್ಕೊಂಡಿದ್ದೆ ಎಲ್ಲ ಮುತ್ತೈದೆಯರು ಸಿಗ್ತಾರೆ, ಅರ್ಶಿನ ಕುಂಕುಮ ಕೊಡ್ತೀನಿ ಅಂತೇಳಿ, ಆದರೆ ಅದು ಕೂಡ ಆಯಿತು. ದೇವ್ರ ಅನುಗ್ರಹ ಐತೆ ಅಂತೇಳಿ ಅನ್ನಿಸ್ತು. ಹಾಗೆ ನಂದಿನೂ ಬಂದು ಹೋದ, ಖುಷಿ ಆತು ರೀ. ಆದರೆ ಮಕ್ಕಳದ್ದು ಇರಬೇಕಿತ್ತು ಪೂಜೆ ಪೂರ್ತಿ. ಆದರೆ ಏನು ಮಾಡಿದ್ರೆ ಬ್ರೇಕಿನ ಟೈಮಲ್ಲ, ಹಂಗಾಗಿ ಬಿಟ್ಟು ಅವ್ರದ್ದು ಹೆಲ್ತ್ಕ್ಕಿಂತ ಅವ್ರಾದ್ರೂ ಬಂದು ಇಲ್ಲಿ ಏನು ಮಾಡ್ತಾರೆ ಅಂತೇಳಿ ಬಿಟ್ಟು ಬಂದ್ವಿ.
ಒಂದು
ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ.
ಆ ಕಡೆ ಕಟ್ಟು ಚಾವೇರಿ ಬಂದೆ ಮತ್ತೆ ಉದ್ದೇಶ. ಫೋನ್ ಹಚ್ಚಾಕತ್ ಬಿಟ್ರೆ ಮೇಲೆ ಮೇಲೆ ಬರ್ರಿ ಎಲ್ಲೋಗಿರಿ ಎಲ್ಲೋಗಿರಿ ಅಂತೇಳಿ ಅದಕ್ಕೆ ಕರ್ಕೊಂಡು ಹೋಗಿ ಬಂದ್ರಿ. ಇವ್ರು ಕರ್ಕೊಂಡು ಹೋಗಿ ಮಾಡಿದ್ರು ಸಣ್ಣಗೆ ಹನಿ ಒಂದಿತ್ತು ಬೆಳಗ್ಗೆ, ಹಾಗಾಗಿ ಹೋಗೋಣ ಬರ್ಪ.
ಪಪ್ಪ ಏಳು ಗಂಟೆ ನಾನು ಹಿಂದಿದ್ದೀನಿ, ಏಳು ಗಂಟೆಯಿಂದ ಏಳು ಹತ್ತಕ್ಕೆ ಎದ್ದಾನು ತನು
ಹ್ಞೂ ಹ್ಞೂ ಎದ್ದ್ಯಪ್ಪ, ಹೋಗೋಣ ಬರ್ರಿ. ಜೈ ಜೈ ಮಾಡಿ ಬರೋಗತ್ತೆ ಅಂಗಡಿ.
ಲೇಟ್ ಎದ್ದಾನು.
ಮಕ್ಕ ಒರ್ಸ್ಕೊಂಡ್ರಾ? ಹಾಂ ಬರ್ರಿ ಹೋಗುನ್. ಏ ಬಾತಾನ ಹೋಗುಣ, ಎಷ್ಟು ಹೋಗಿ ಮಾಡ್ತೀಯಲ್ಲ. ಅವ್ರ ಮಮ್ಮಿ ಎಲ್ಲಿ ತೊಗೊಂಡು ಒರ್ಸ್ಕೊಳಕತ್ತಾರಲೇ. ಬರ್ರಿ.
ಮಮ್ಮಿ
ಹಾಂ ಬಾ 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 ಬಾ.
ನಾನು ಅಪ್ಪ.
ನೋಡ್ರಿ ಅವ್ನು ಬಸ್ ಹೋಗಿ ಮಾಡಿ ಸಾಕು ಬಾ. ಸಾಮಾನ್ಯ ಇಲ್ಲ ನೋಡಿ ನೀವು.
ನಮ್ಮ ಮೇಡಮ್ ಅವರೆಲ್ಲ ಬಂದು ಹೋದ್ರಿ ಚಹಾ ಕುಡ್ದು. ನಾನು ಬಿಡಾಕ್ ಸಹಿತ ಆಗ್ಲಿಲ್ಲ ರೀ ಅವ್ರಿಗೆ. ನಮ್ಮ ಒಬ್ರು ಹಾಲು ಹಾಕ್ತಾರೆ ನಮ್ಗೆ ದಿನ, ಅವ್ರಿಗೆ ಹೇಳಿ ಕಳ್ಸಿದ್ದೆ. ಪಾಪ ಅವ್ರ ಮನೆಗೆ ಬಿಟ್ಟು ಹೋದ್ರು. ನಾವು ಮತ್ತು ಇವನ್ನೆಲ್ಲ ಇಲ್ಲಿ ಪೂಜೆ ಜನ ಲಕ್ಷ್ಮಿ ಫೋಟೋ ಎಲ್ಲ ಮ್ಯಾಲೆ ಶಿಫ್ಟ್ ಮಾಡಿ ಚಹಾ ರೆಡಿ ಮಾಡಿದ್ವಿ ರೀ.
ಅವರು ಅಂತಂದ್ರು.
ಗಿರಾಕೇನು ಪರವಾಗಿಲ್ಲ ಬರಾಕತ್ತಾರು, ಯಾಕಂದ್ರೆ ಎಲ್ಲ ಹಳೆ ಗಿರಾಕಿ ಅಲ್ರಿ, ಹೊಸದಂತ ಏನಿಲ್ಲ, ಗೊತ್ತಿದ್ರೆ ಒಬ್ರದ್ದು. ಹಾಗಾಗಿ
ನಮ್ಮ ತಮ್ಮನ ಮಗ.
ಈ ಕಡೆ ಸ್ಟೂಡೆಂಟ್ ಎಲ್ಲ ನಿಂದಿರ್ತಾರೆ, ಬಸ್ ಸ್ಟ್ಯಾಂಡ್ ಐತಿ, ಅದೆಲ್ಲ ಅರ್ಬಿ ಕಡೆ ಚಲೋ ಆತ ಅನ್ನತ್ತಾರ ಎಲ್ಲರೂ. ಈ ಕಡೆ ಪಂಚರ್ ಅಂಗಡಿ ಐತ್ರಿ ಇಲ್ಲ ಮಗ್ಲ. ಈ ಕಡೆ ರಸ್ತೆ ಐತಿ, ಮತ್ತೊಂದು ಗಾಡಿ ಹಚ್ಚಾಕ ನಮ್ಗೆ ಚಲೋ ಆತ. ಇಲ್ಲಿ ಸಾಂಬಾರು ಮಾಡಿದ್ರ ಪ್ಲೇಟ್ ತೊಳಾಕ ಒಬ್ರು ಬೇಕು, ಕೊಡಾಕ ಬೇಕು, ಮತ್ತು ಮನ್ಯಾರ ಒಬ್ಬರು ಬೇಕಲ್ಲ.
ಹಾಂ, ಅಲ್ಲ ನಾ ಹೇಳೋದು, ಅಲ್ಲ ನಾ ಇಬ್ಬರು ಬೇಕಂತ ಹೇಳ್ತ ನಾನು.
ಒಬ್ಬನ ನಾನು ಒಬ್ಬಂಟಿಗೆ ರೀ. ಹಾಂ
ನಾ ಇಬ್ಬರು ಆದ್ರೆ ನಡೀತೈತಿ, ಅಂದ್ರೆ ದಾಂಧೆ ನಡೀತೈತಿ ಬಿಡೋದು. ಅದರಿಂದ ಅದರಿಂದ ಇರ್ತೈತೆ.
ಹ್ಞೂ ಅಲ್ಲಿ ಮಗ್ಲೈತಲ್ಲ ಅಂಗಡಿ ಹೊಡ್ದು ಕುಂದಿರ್ತೈತಿ.
ಸಾಂಬಾರ ಕರೆ ಬಿಡ್ಲಿ ಬಿಡು, ನಿನ್ನ ದಾಂಧೆ ನಿನಗೆ, ನೀನು ಅವ್ರು ಹೋಗ್ಯತ್ತರಿ.
ಅವರು ಅವ್ರು ನಮ್ಮ ಹೆಸರು
ಈಗ ನೀನು ಈಗ ಯಾರು ಕವರ ದೊಡ್ಡವ್ರು ಈಗ
ಬರೋಬರಿ ಅವ್ರದವ್ರಿಗೆ ಬಿಡು, ನಮ್ಮ ನಮ್ಗೆ ಅವ್ರದವ್ರಿಗೆ.
ನಿನಗೆ ನಿನಗೆ ಅವ್ರದ್ದು ಅವ್ರಿಗೆ ನಮ್ದು ನಮ್ಗೆ ಆಗ್ತೈತೆ ಅವರು
ಈ ಬೇಕ್ರಿ ಎಟ್ಟದ ನೋಡಿದಿಲ್ರಿ? ಬೇಕ್ರಿ ಎಷ್ಟು ಒಂದೇ ಐತಿಲ್ಲ, ಮೂರು ಬೇಕ್ರಿ, ಮೂರು ಬೇಕ್ರಿ ಅದು ಈಗ.
ಒಯ್ಕ್ಯಂತಾನೆ, ಅವಿಟ್ಟು ಒಯ್ಕ್ಯಂತಾನೆ. ಈಗ ಇದು ನಡೆ
ಯಾಕೆ ನೋಡ್ರಿ ಹುಡುಕಾಡ್ಕೊಂಡು ಬಂದವು ಆ ಕಡೆ. ಇದು ನೋಡ್ರಿ ಹೇಳ್ತಾರ ಅವ್ರೀಗ. ಕಾ ದೇಖೆ ಕ್ಯಾ
ಗಾಡಿ ಸಾಕು ನಡೀತು.
ಹಾ ಭಾಯ್ ವಾ ದೇಖ ಕ್ಯಾ ಕಾ ಗಯಾ ಕರ್ ಖುಷ್. ಹೊಸ ಅಂಗಡಿ ಮಸ್ತ್ ಆಗೈತಿ, ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗೈತಿ.
ಅಲ್ಲಿಂದ ಇಲ್ಲಿ ಮಸ್ತ್ ಆಗೈತಿ.
ಗಾಡಿ ಹಚ್ಚಕ್ ಮಗ್ಲ ಮನಗಂಡ ಐತಿ ನೋಡಿ ಜಾಗ. ಆದ್ರೆ ಗಾಡಿ ದೂರ ಹಚ್ಚಿ ಎಷ್ಟ ತರ ಕುಂದ್ರಿ, ಗಾಡಿ ಅಂದ್ರೆ ರಸ್ತೆ ನಿಲ್ಲಿಸ್ಬೇಡ ಆತ.
ಟೈಮ್ ಪಾಸ್ ಮಾಡೋದು.
ನೀನಂತೂ ಒಟ್ಟ ಗಾಡಿ ಹಚ್ಚ ನೀನು ಆರು ಗಾಲಿ ಇದೆ, ನಿಂದು ಆರು ಗಾಲಿ ಗಾಡಿ ಐತಿಲ್ಲ.
ಹನ್ನೆರಡು ಗಾಲಿ ಬರ್ತಾವ ಗಾಡಿ.
ಹಾಂ
ಏ ನಿಮ್ಮ ಮನೋಜ್ ಹೋಗಕತ್ತಾರವ ನಿನ್ನೆ
ಅದೇ ಹನ್ನೆರಡು ಎಲ್ಲಿ ಹೋಗೋಣ? ಸರ್ಕಾರಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಅಂತ ಹೇಳ್ಯಾನ.
ಹಾಂ
ಸರ್ಕಲ್ ಬಿಟ್ಟವ ಮನೋಜ್ ಅಂತ.
ಎಲ್ಲಿ ಹೋಗೋದಿಲ್ಲ, ಸರ್ಕಲ್ ದತ್ತಕ್ಕಾಗಿ ನಾವು.
ನಮ್ಮ ಸರ್ಕಾರಿ ಬಿಟ್ಟಲ್ಲಪ್ಪ, ಬೇರೆ ಸರ್ಕಾರಿ ಹಿಡ್ದಾನ ಅಂತ ಹೇಳ್ಯಾನ.
ಹ್ಞೂ
ಬೇಷ್ ಆಗ್ತಾಳ ಮರ ಈ ಕಡೆ
ಟ್ರಾನ್ಸ್ಫರ್ ಆತ.
ಅಂಗಡಿ ಸೈಡಿಗೆ ಆತ, ಆದ್ರೆ ಕಾಣಿಸಂಗಿಲ್ಲ.
ಅಲ್ಲಿ ಎಲ್ಲ ಪಬ್ಲಿಕ್
ಅಲ್ಲಿ ಬಂದು ಕಾಂತ್ರ ಕಾ ಆ ರೋಡ ಬಂದು ಕಾಣಿಸುತ್ತೆ ಆ ಕಡೆಯಿಂದ ಬಂದ್ರೆ.
ಊರ್ ಬಿಟ್ಟು ಹೋದಂತ ಹೇಳ್ದಾರ.
ಅಲ್ಲಿ ಮುಂದೆ ಬಂದು ಹುಡ್ಕಾಡ್ಕೊಂಡ್ ಬರ್, ಚಾ ಬೇಕಂತ ಹುಡ್ಕೊಂಡ್ ಬರತ್ತಾರ.
ಬರ್ತಾರ ಬರ್ತಾರ.
ಏನು ಕೊಡ್ಲಿ? ಇಲ್ಲಿ ಮಟ್ಟ ಬಂದೆ ಅಪ್ಪಾರಿ ಚಿಲ್ಲರ್ಕ
ಏನ್ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಬರೋಣ.
ಬಟ್ ಅಲ್ಲಿ ಬಿಡಬೇಡ್ರಿ ನಮ್ಮನ್ನ.
ನಿಮಗೆ ಯಾಕೆ ಬಿಡೋಣ ಮರೆ? ನಿನ್ ಬಿಟ್ರೆ ನನಗೆ.
ಚಿಲ್ರ ಚಿಲ್ರ ಇಲ್ಲ ಚಿಲ್ರ ಮುಂಜಾನೆ ಅದು ಗುಲಾಬ್ ಜಾಮೂನ್ ಹಂಚೀವ್ರಿ. ಮತ್ತು ನೀವು ಟೈಮ್ ತಪ್ಪಿ ಬಂದಿರಿ, ಹತ್ತುವರೆ ಆತು, ಈಗ ಹನ್ನೊಂದು ಆತು, ಎಂಟರಿಂದ ಒಂಬತ್ತರ ತನಕ ಇತ್ತದು.
ಮುಂಜಾನೆ ಬಂದು ಹೋಗಿನಿ, ಇಬ್ರು ಗಂಡ ಹೆಂಡತಿ ಪೂಜೆ ಮಾಡಕತ್ತಿದ್ರಿ, ಮಾಡಿ ಹೋಗಿನಿ ಮತ್ತ ಪೂಜಾರ ಮುಗಿಲ್ಲ ಅಂತೇಳಿ.
ಹಾಂ, ಅವಾಗ ಇದ್ದರು ಗುಲಾಬ್ ಜಾಮೂನ್. ಹ್ಞೂ ಪೂಜಾರ ಮುಗಿಲಿ ಅಂತೇಳಿ ನೀವೆಲ್ಲ ಮುಂದೆ ಬಂದ ನೀವು ಬಂದು ಚಾ ಕೊಟ್ಬಿಡಂಗಾರ ಗುಲಾಬ್ ಜಾಮೂನ್ ಇಲ್ಲ. Finally ನಮ್ಮ ಅಂಗಡಿ ಲುಕ್ಕು ಹಿಂಗೆ ಐತೆ ನೋಡ್ರಿ. ನೀಟಾಗಿ ವಿಡಿಯೋ ಇಡೋಕೆ ಆಗಲಿಲ್ಲ, ನಾ ಬರೀ ಗಡ್ಬಡ ಭಾಳ ಮಾಡ್ತೀನಿ, ಇರಲಿ.